ಹಲೋ ಸ್ನೇಹಿತರೆ, ನಮ್ಮ ಬೀದರ್ ಕಡೆಯಿಂದ ದಿವ್ಯಾಂಜಲಿ ಅಂತ ಮಹಾನಟಿ ಶೋಗೆ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಕೆಲವರು ಆರೋಪ ಮಾಡ್ತಿದ್ದಾರೆ, ಏನಂತಂದರೆ ತಾನು ಅನಾಥೆ ಎಂಬ ಸಿಂಪತಿ ಇಟ್ಕೊಂಡ ಮೇಲೆ ಬರೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ. ಆ ಥರ ಏನೂ ಇಲ್ಲ. ಆಕೆ ಹುಟ್ಟಿದ್ದು ಕೂಡ ಅನಾಥೆಯಾಗಿ ಒಬ್ಬ ಅಜ್ಜಿ ಸಾಕ್ತಾರೆ ಆ ಮಗುವನ್ನು. ಆ ಮಗುವನ್ನು ಸಾಕಿ ಸ್ವಲ್ಪ ದೊಡ್ಡವರಾದ ಮೇಲೆ ನಮ್ಮ ಬೀದರ್ನ ಬಸವಣ್ಣನವರ ಭಕ್ತರಾದಂಥ ಶ್ರೀ ಗುರುಕುಲ ಪಟ್ಟದೇವರಮ್ಮ ಸಂಸ್ಥಾನದಲ್ಲಿ ಆಕೆ ಬೆಳೆಯುತ್ತಾಳೆ. ಅಲ್ಲಿ ಆಕೆಯನ್ನು ನಟನೆ ಮಾಡೋ ಕಲೆ ಇರೋದ್ರಿಂದ ತನ್ನ ಗುರುಗಳಿಗೆ ಹಠಕ್ಕೆ ಬಿದ್ದು ನಾನು ನಟನೆಯಲ್ಲಿ ಒಂದು ಚಾನ್ಸ್ ಕೊಡಿ ಅಂತ ಕೇಳಿಕೊಂಡು ಆಡಿಷನ್ಗೆ ಬರ್ತಾರೆ. ಆಡಿಷನಲ್ಲಿ ನಡೆದಂಥ ಎಲ್ಲದರಲ್ಲಿ ಅವರು ತಮ್ಮ ಅಭಿನಯ ಕಂಡು ಸೆಲೆಕ್ಟ್ ಮಾಡ್ತಾರೆ. ಅದೇ ಥರ ಜೀ ಕನ್ನಡ ವಾಹಿನಿಯಲ್ಲಿ ಅವರು ಸೆಲೆಕ್ಟ್ ಆಗ್ತಾರೆ. ಅಲ್ಲಿ ಮುಖ್ಯ ಜಡ್ಜ್ಗಳಾದಂಥ ರಮೇಶ್ ಅರವಿಂದ್ ಅವರು, ತರುಣ ಆಗಲಿ ಹಾಗೂ ಪ್ರೇಮ ಆಗಲಿ ಹಾಗೂ ಯಶಸ್ವಿನಿ ಮೇಡಮ್ ಆಗಲಿ ಎಲ್ಲರೂ ಇರ್ತಾರೆ. ಯಾವ ಥರ ಅವರ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂದರೆ ಎದುರು ಕುಂತು ನೋಡ್ತಿರೋ ಎಲ್ಲರೂ ಕೂಡ ಎದ್ದು ನಿಂತು ಚಪ್ಪಾಳೆ ಹೊಡಿಬೇಕು, ಆ ಥರ ಪರ್ಫಾರ್ಮೆನ್ಸ್ ಕೊಡ್ತಾರೆ. ನಾನು ಕೂಡ ನೋಡಿದೆ, ಮೊದಲನೇ ಬಾರಿಗೆ ನೋಡಿದಾಗ ನನ್ನ ಕಣ್ಣಲ್ಲಿ ಕೂಡ ನೀರು ಬಂತು. ಅದಾದಮೇಲೆ ಕರ್ನಾಟಕ ಜನತೆ ಅವ್ರನ್ನ ಮೆಚ್ಕೊಂಡಿದ್ದಾರೆ. ಯಾಕಂದರೆ ತಾನು ಬೆಳಿಬೇಕು ಅನ್ನೋ ಹಸಿವಿರಬೇಕು, ಆ ಹಸಿವು ಆಕೆಯಲ್ಲಿದೆ. ಆ ಹಸಿವು ಕರ್ನಾಟಕ ಜನ ಮೆಚ್ಕೊಂಡಿದ್ದಾರೆ. ಒಂದಿನ ಯಶಸ್ಸು ಈ ಶೋಗೆ ಅವರೇ ಒಂದು ದೊಡ್ಡ ಐಕಾನ್ ಥರ ಆಗ್ಬಿಡ್ತಾರೆ. ನಮ್ಮ ಕಡೆಯಿಂದ ನಾನು ಅಂದರೆ ನಾನು ಬೀದರ್ ಆಗಿರೋದ್ರಿಂದ ಅವರಿಗೆ ಒಳ್ಳೆಯದನ್ನು ಬಯಸ್ತೀನಿ, ಇನ್ನೂ ಎತ್ತರಕ್ಕೆ ಹೋಗಲಿ ಅಂತ. All the best Divyanjali.